ಮೂವಿ ಮಾತ್ರ ಸೂಪರ್ ಆಗೈತೆ. ಬೆಳಗಿಂದ 2 ಸಾವಿರ ನೋಡಿ ನಾಳೆ. Super movie. Boss ಏನ್ ಹೇಳಿದ್ರು ಅದ್ರ ತಕ್ಕನೆ ನಡ್ಕೊಂಡಾರೆ. ಮೂವಿ ಮತ್ತೆ ಅಭಿಮಾನಿಗೆ ಮಾತ್ರ ಚಿಂತೆ ಕೊಟ್ಟಾರೆ. ಅಭಿಮಾನಿ ಮಾತ್ರ ಎತ್ತೆತ್ ಕುಣಿಬೇಕು, ಆ ತರ ಒಂದೊಂದು ಸೀನ್ ಅಷ್ಟು ಚೆನ್ನಾಗಿ ಚೆನ್ನಾಗಿ ತೆಗ್ದಾರೆ. ಜೈ Kiccha ಬಾಸ್, ಸೂಪರ್ ಮೂವಿ. ಒಂದು ಬೇಜಾರ, ನಮ್ಮ ಬಾಸ್ ನಮ್ಮ ತಾಯಿ ಇದ್ದಿದ್ದೆ ಚೆನ್ನಾಗಿರ್ತಿತ್ತು. ಅವು ನಮ್ಮಿಂದ ಸ್ವಲ್ಪ ದೂರ ಆಗಿದೆ. ಓಕೆ, ಎಲ್ಲರೂ ತಾಯಿ ಚೆನ್ನಾಗಿರೋ ಅಂತ ಕೇಳ್ತೀರಿ. ಜೈ Kiccha ಬಾಸ್.
ಮೂವಿ ಹೇಗಿತ್ತು ಹೇಳಿ ಸರ್.
ಸೂಪರ್ ಆಗಿದೆ ಮೇಡಮ್.
sudeep ಸರ್ ಆಕ್ಟಿಂಗ್ ಹೇಗಿತ್ತು? sudeep ಸರ್ ಆಕ್ಟಿಂಗ್ ಹೇಗಿತ್ತು?
sudeep ಸರ್ ಸೂಪರ್ ಆಗಿದೆ ಮೇಡಮ್.
ಆಕ್ಟಿಂಗ್ ಹೇಗಿತ್ತು?
ಅವ್ರ ಆಕ್ಟಿಂಗ್ ಬಗ್ಗೆ ಏನ್ ಮಾತಾಡಂಗಿಲ್ಲ ಮೇಡಮ್. ಅವ್ರ ಆಕ್ಟಿಂಗ್ ಅಂದ್ರೆ ಸೂಪರ್ ಆಗಿರುತ್ತೆ. ಇದ್ರಲ್ಲಿ ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ.
ಓವರ್ ಮೂವಿ ಚೆನ್ನಾಗಿತ್ತಾ?
ಸೂಪರ್ ಆಗಿದೆ ಮೇಡಮ್. ಕ್ಲೈಮ್ಯಾಕ್ಸ್ ಅಲ್ಲಿ ನೋಡ್ಬೇಕು.
ಮೂವಿ ಹೇಗಿತ್ತು ಸರ್ ಹೇಳಿ ಸರ್.
ಮೇಡಮ್, ನಮ್ಮ ಕನ್ನಡದಲ್ಲಿ ಇಂಥ ಹೀರೋ ಇದ್ದಾರೆ ಅಂದ್ರೆ ನಮಗೆ ಹೆಮ್ಮೆ ಆಗುತ್ತೆ ಮೇಡಮ್. ಕನ್ನಡ ಹೀರೋಗಳು ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಹೋಗ್ತಾ ಇದ್ದಾರೆ ಅಂದ್ರೆ ಇಂಥವ್ರಿಂದನೇ ಮೇಡಮ್. ನಮ್ಮ ಕನ್ನಡದಲ್ಲಿ ನಮಗೆ ಹೆಮ್ಮೆ ಮೇಡಮ್. ಒಳ್ಳೆ ಇಂಥ ಆಕ್ಟಿಂಗು, ಇಂಥ ಆಕ್ಷನ್ ಮೂವಿ sudeep ಬಿಟ್ರೆ ಇನ್ಯಾರು ಮಾಡೋಕ್ಕಾಗ್ತಾ ಇರಲಿಲ್ಲ ನಮ್ಮ ಕನ್ನಡದಲ್ಲಿ. ಇರೋ ವಿಷಯ ಹೇಳ್ತೀನಿ, ಸೂಪರ್ ಆಗಿದೆ ಪಿಕ್ಚರು. ಒಂದು ಸೀನು ಕೂಡ ನಾವು ಆ ಕಡೆ ಈ ಕಡೆ ಕಣ್ಣು ಅಳ್ಳಾಡ್ಸೋಕೆ ಆಗಲ್ಲ, ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅನ್ನೋ ಅಷ್ಟು ಸೂಪರ್ ಆಗಿದೆ ಮೇಡಮ್ ಪಿಕ್ಚರು. ಒಳ್ಳೆ ಬಿಗ್ ಬಡ್ಜೆಟ್ ಅಂತಾರಲ್ಲ, ಇವರು ಬಿಗ್ ಬಡ್ಜೆಟ್ ಏನ್ ಮಾಡಿಲ್ಲ ಇಲ್ಲಿ, ಬಟ್ ಬಿಗ್ ಬಡ್ಜೆಟ್ ತರ ತೋರಿಸಿದಾರೆ ಸಿನಿಮಾದಲ್ಲಿ. ಸೂಪರ್ ಆಗಿದೆ ಮೇಡಮ್, ಆಕ್ಷನ್ ಸೂಪರ್ ಆಗಿದೆ. Okay madam, all the best.
Thank.